ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ರುಚಿಯಾದ ಆಲೂಗೆಡ್ಡೆ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಜಾಸ್ತಿ ಸಮಯ ಕೂಡ ಬೇಡ, ಜಾಸ್ತಿ ಪದಾರ್ಥಗಳು ಕೂಡ ಬೇಡ, ತುಂಬ ರುಚಿಯಾಗಿರುತ್ತೆ, ಅತಿ ಸುಲಭದಲ್ಲಂತೂ ಮಾಡ್ಕೋಬೋದು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 3 ಆಲೂಗೆಡ್ಡೆನ ತಗೊಂಡಿದ್ದೀನಿ. ಅದನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಅನಂತರ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ತುಂಬ ತೆಳ್ಳಗೂ ಹೆಚ್ಕೋಬಾರ್ದು, ಇಷ್ಟು ದಪ್ಪ ಇದ್ದರೆ ಸಾಕು ಆಲೂಗೆಡ್ಡೆ. ಇದೇ ಥರ 3 ಆಲೂಗೆಡ್ಡೆನೂ ಹೆಚ್ಕೋತಾ ಇದ್ದೀನಿ. ಅನಂತರ ಇದನ್ನು ಒಂದು ಬೌಲ್ಗೆ ನೀರು ಹಾಕಿ ಅದಕ್ಕೆ ಹಾಕಿ ಸ್ವಚ್ಛವಾಗಿ ತೊಳೆದಿಟ್ಕೋತಾ ಇದ್ದೀನಿ. ಆಲೂಗೆಡ್ಡೆನ ಒಂದು ಸರಿ ತೊಳಿಲೇಬೇಕು, ಅದರಲ್ಲಿರೋ ಸ್ಟಾರ್ಚ್ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆನಂತರ ಒಂದು ಕಬ್ಬಿಣದ ಹಂಚನ್ನು ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಟೀ ಚಮಚ ಎಣ್ಣೆ ಹಾಕಿ ಈಗ ತೊಳೆದಿಟ್ಟಂಥ ಆಲೂಗೆಡ್ಡೆನೆಲ್ಲ ಹಾಕೊಳ್ತಾ ಇದ್ದೀನಿ ನೋಡಿ. ಹಾಕಿ ಒಂದು 30 ಸೆಕೆಂಡ್ಗಳ ಕಾಲ ಹಾಗೆ ಫ್ರೈ ಮಾಡಿ ಆನಂತರ ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಇವಾಗೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು ಮೇಲೆ ಕೆಳಗೆ. ಇದನ್ನು ಮಾಡುವಾಗ ಉರಿನ ಸಣ್ಣ ಇಟ್ಕೊಂಡಿರಿ, ಜಾಸ್ತಿ ಉರಿನಲ್ಲಿ ಮಾಡಬಾರ್ದು. ಆಲೂಗೆಡ್ಡೆ ಕೂಡ ಬೇಗ ಬೆಂದೋಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಹಾಕಿದ್ಮೇಲೆ ಮೇಲೆ ಕೆಳಗೆ ಮಾಡಿ ಖಾರ ಎಲ್ಲ ಕಡೆ ಉಪ್ಪು ಖಾರ ಹತ್ತೋ ಥರ ತಿರುಗಿಸ್ಕೋಬೇಕು. ಕಬ್ಬಿಣದ ಹಂಚಾಗಿರೋದ್ರಿಂದ ತುಂಬ ಕಾದಿರುತ್ತೆ, ಬೇಗ ಬೆಂದೋಗುತ್ತೆ ಆಲೂಗೆಡ್ಡೆ. ನೋಡಿ, ಆಲ್ರೆಡಿ ಬೆಂದೋಗಿದೆ, ಬೆಂದಿದೆ ಇವಾಗ ಆಲೂಗೆಡ್ಡೆ. ನೋಡಿ, ಚೆನ್ನಾಗಿ ಫ್ರೈ ಕೂಡ ಆಗಿದೆ. ಇವಾಗ ಇದನ್ನು ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ್ಮೇಲೂ ಕೂಡ ಬೇಯ್ತಾ ಇರುತ್ತೆ, ಯಾಕೆಂದರೆ ಕಬ್ಬಿಣದ ಹಂಚಾಗಿರೋದ್ರಿಂದ ಬಿಸಿಯಾಗೇ ಇರುತ್ತೆ ತುಂಬ ಹೊತ್ತಿನ ತನಕ. ಈಗ ಮುಚ್ಚಿಡ್ತಾ ಇದ್ದೀನಿ ನೋಡಿ, ಒಂದು 2 ನಿಮಿಷ ನಾನು ಸ್ಟವ್ ಆಫ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಹೀರ್ಕೊಂಡು ಉಪ್ಪು ಖಾರ ಚೆನ್ನಾಗಿ ಹೀರ್ಕೊಂಡು ಆಲೂಗೆಡ್ಡೆ ಫ್ರೈ ರೆಡಿಯಾಗಿದೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ಬಳಸ್ಬೋದು. ತುಂಬ ರುಚಿಯಾಗಿರುತ್ತೆ. ಕಟಗಲ್ ರೊಟ್ಟಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿ ಜೊತೆಗೆ. ನೀವು ಈ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.